ಆಮೇಲೆ 2004ರಿಂದ 14ರವರೆಗೆ, 2004ರಿಂದ 14ರವರೆಗೆ ಯಾರಿದ್ದರು? ಮನಮೋಹನ್ ಸಿಂಗ್ರವರು ಪ್ರೈಮ್ ಮಿನಿಸ್ಟರ್ ಆಗಿದ್ದರು. ಆಗ ಬಜೆಟ್ ವಾರ್ಷಿಕ ಸರಾಸರಿ ಬಜೆಟ್ ಗ್ರೋತ್ 13.79% ಇತ್ತು, 13.79 ಇತ್ತು. ಈಗ 2014ರಿಂದ 24ರವರೆಗೆ 10 ವರ್ಷಗಳ ಅವಧಿನಲ್ಲಿ ಬಜೆಟ್ ಗ್ರೋತು 9.6 ಆಗಿದೆ, 9.6 compared to 13.79 during Manmohan's period. ಇವರು ವಿಕಸಿತ ಅಂತ ಹೇಳ್ಕೊಂಡು, ದೇಶದ ವಿಕಸಿತ ಆಗಿದೆ ಅಂತ ಹೇಳ್ಕೊಂಡು 9.6% ಬಂದಿದೆ. ಅಂದರೆ 4.19% ಕಡಿಮೆ. ಮನಮೋಹನ್ ಸಿಂಗ್ ಅವ್ರ ಸರ್ಕಾರಕ್ಕೆ ಕಂಪೇರ್ ಮಾಡಿದ್ರೆ, ಇವ್ರ ಸರ್ಕಾರಕ್ಕೆ ಕಂಪೇರ್ ಮಾಡಿದ್ರೆ 4.19 ಕಡಿಮೆ budget size of the budget. ಆಮೇಲೆ GDP ಬೆಳವಣಿಗೆನೂ ಕೂಡ UPA ಸರ್ಕಾರದಲ್ಲಿ 11.14 ಇತ್ತು GDP ಬೆಳವಣಿಗೆ, ಗ್ರಾಸ್ ಡೊಮೆಸ್ಟಿಕ್ ಪ್ರಾಡಕ್ಟ್. ಅದು UPA ಕಾಲದಲ್ಲಿ 11.14, ಈಗ NDA ಕಾಲದಲ್ಲಿ 6.5. ಸೊ ಹೆಂಗೆ ವಿಕಸಿತ ಆಯಿತು?
ಕುಸಿತ. ಕುಸಿತ.
ಕುಸಿತ, ನಿನ್ನ ಪದನೇ ಉಪಯೋಗಿಸ, ವಿಕಸಿತ ಅಲ್ಲ ಇದು, ಕುಸಿತ. ಸೊ ಈ ಅಂಕಿಅಂಶಗಳು ದಯವಿಟ್ಟು ಬರೀರಿ. 2004ರಿಂದ 14ರವರೆಗೆ ಬಜೆಟ್ ಸೈಜ್ ಬೆಳವಣಿಗೆ 13.79, 2014ರಿಂದ 24ರವರೆಗೆ 9.6, ಅಂದರೆ 4.19ರಷ್ಟು ಕಡಿಮೆ. GDP growth ಕೂಡ 11.14 ಇತ್ತು, ಅದು 6.5ಗೆ ಬೆಳವಣಿಗೆ ಕಡಿಮೆಯಾಗಿದೆ. ಅದರಿಂದ ಅದಕ್ಕೆ ನಾನು ಹೇಳಿದ್ದು, ಇದು ವಿಕಸಿತ ಅಲ್ಲ, ವಿನಾಶಕಾರಿಕ ಭಾರತ ಅಂತ.